ವೈದ್ಯನಾಗಿ ಸೇವೆ ಸಲ್ಲಿಸುತ್ತಿದ್ರೂ ಕೌಟುಂಬಿಕ ಹಿನ್ನೆಲೆಯ ಕೃಷಿಯೇ ಇವರನ್ನ ತನ್ನತ್ತ ಸೆಳೆದಿದೆ. ವೈದ್ಯ ವೃತ್ತಿಯನ್ನೇ ಬಿಟ್ಟು ಸಂಪೂರ್ಣ ಕೃಷಿಯಲ್ಲಿಯೇ ತಮ್ಮನ್ನ ತೊಡಗಿಸಿಕೊಂಡ ಹಿರಿಮೆ ಇವರದ್ದು. ಶಿರಸಿ ಹೀಪನಹಳ್ಳಿಯ ಪ್ರವೀಣ್ ಹೆಗ್ಡೆ ತನ್ನ ಕಾರ್ಯಕ್ಷೇತ್ರ ಬದಲಿಸಿ ಕೃಷಿ ಸಾಧನೆ ಮಾಡಿದ ಯುವಕ. ಕೃಷಿ ಕ್ಷೇತ್ರ ಬರಡಾಗ್ತಿದೆ, ಯುವಕರೆಲ್ಲ ಮಹಾನಗರ ಸೇರಿ ಹಳ್ಳಿ ವೃದ್ಧಾಶ್ರಮವಾಗ್ತಿದೆ ಎಂಬ ಮಾತು ಎಲ್ಲೆಡೆ ಕೇಳಿಬರುತ್ತವೆ. ಆದರೆ ಪ್ರವೀಣ್ ಹೆಗಡೆ ಕೃಷಿಗೆ ಜೀವ ತುಂಬಿ ಕೃಷಿ ಎಂದಿಗೂ ಬರಡಲ್ಲ ಎನ್ನುವುದನ್ನ ತೋರಿಸಿಕೊಟ್ಟಿದ್ದಾರೆ. ಕೃಷಿಯ ಜೊತೆ ಪ್ರಾಣಿ ಪ್ರಿಯರೂ ಹೌದು ಈ ರೈತ. ಇಂತಹ ರೈತರ ಕಥಾನಕವೇ ನಮ್ಮ ಇವತ್ತಿನ ಸೂಪರ್ ಸ್ಟೋರಿ. ಪ್ರವೀಣ್ ಹೆಗಡೆಯವರ ತಂದೆ ಡಾಕ್ಟರ್ ಎಂಜಿ ಹೆಗಡೆ ಶಿರಸಿಯ ಪ್ರಸಿದ್ಧ ವೈದ್ಯರು. ಅವರ ಆಶಯದಂತೆ ಪ್ರವೀಣ್ ಹೆಗಡೆ ಸಹ ವೈದ್ಯರಾಗಿ ಸೇವೆ ಸಲ್ಲಿಸಿದ್ರು. ಆದರೆ ಕುಟುಂಬದ ತಲೆತಲಾಂತರದ ಬೆನ್ನೆಲುಬು ಕೃಷಿಯಿಂದ ವಿಮುಖರಾಗಲು ಅವರು ಸಿದ್ಧರಿರಲಿಲ್ಲ. ಹೀಪನಹಳ್ಳಿಯ ತಮ್ಮ ಕುಟುಂಬದ ಕೃಷಿ ಭೂಮಿಯನ್ನ ಅಭಿವೃದ್ಧಿಪಡಿಸಿ ಆದಾಯದಲ್ಲಿ ತಾಲೂಕಿನ ಕೆಲವೆಡೆ ಹೊಸದಾಗಿಯೂ ಕೃಷಿ ಭೂಮಿ ಖರೀದಿಸಿದ್ದಾರೆ. ಕೇವಲ ಅಡಿಕೆ ಬೆಳೆಗೆ ಮಾತ್ರ ಪ್ರವೀಣ್ ಹೆಗಡೆಯವರ ಕೃಷಿ ಆಸಕ್ತಿ ಸೀಮಿತವಾಗಿಲ್ಲ. ಕೃಷಿಯಲ್ಲಿ ಸ್ವಾವಲಂಬನೆ ಸಾಧಿಸಬೇಕು ಎನ್ನುವ ತತ್ವ ಅಳವಡಿಸಿಕೊಂಡ ಅವರು ತಮ್ಮ ಕೃಷಿ ಭೂಮಿಗೆ ಅಗತ್ಯ ಗೊಬ್ಬರವನ್ನ ತಾವೇ ಉತ್ಪಾದಿಸಿಕೊಳ್ಳಲು ಮುಂದಾದ್ರು. 1100 ಆಕಳುಗಳನ್ನ ಕಟ್ಟಿ ತಮ್ಮ ಕೃಷಿ ಕ್ಷೇತ್ರಕ್ಕೆ ಬೇಕಾಗುವ ಗೊಬ್ಬರವನ್ನ ಸಂಪೂರ್ಣವಾಗಿ ಅವರೇ ಉತ್ಪಾದಿಸಿಕೊಂಡಿದ್ದಾರೆ. ಹೈನುಗಾರಿಕೆಯಲ್ಲೂ ವೈವಿಧ್ಯತೆ ಅಳವಡಿಸಿಕೊಂಡು ಅಪರೂಪದ ತಳಿಗಳಾದ ಸಿಂಧಿ, ಗೀರ್, ಮಲೆನಾಡು ಗಿಡ್ಡ, ಸ್ವರ್ಣ ಕಪಿಲ, ಅಮರಾವತಿ ಜಾತಿಯ ಆಕಳುಗಳ ಜೊತೆ ಎಚ್ಎಫ್, ಜರ್ಸಿ ತಳಿಯ ಆಕಳುಗಳನ್ನ ಸಾಕಿದ್ದಾರೆ. ಇದರಿಂದ ಕ್ಷೀರ ಕ್ಷೇತ್ರದಲ್ಲಿಯೂ ಆದಾಯ ತಂದುಕೊಳ್ಳುವ ಜೊತೆಗೆ 100% ಸಾವಯವ ಗೊಬ್ಬರವನ್ನ ಕೃಷಿ ಭೂಮಿಗೆ ನೀಡ್ತಿದ್ದಾರೆ. ಮಾದರಿಯ ಸಾವಯವ ಕೃಷಿ ನಡೆಸಿದ್ದಾರೆ. ಕೇವಲ ಆಕಳ ಗೊಬ್ಬರ ನೀಡಿದ್ರೆ ಸಾಲದು ಎಂದು ಅರಿತ ಪ್ರವೀಣ್ ಹೆಗಡೆ ಕುರಿ, ಟಗರು, ಉಣ್ಣೆ ಕುರಿ, ಮೊಲಗಳನ್ನ ಸಾಕಿ ಗೊಬ್ಬರದಲ್ಲಿಯೂ ವೈವಿಧ್ಯತೆ ಒದಗಿಸಿದ್ದಾರೆ. ಕೋಳಿ, ಟರ್ಕಿಶ್ ಕೋಳಿಗಳನ್ನು ಸಾಕಿ ಅವುಗಳಿಂದಲೂ ಗೊಬ್ಬರ ಪಡೆಯುತ್ತಾರಲ್ಲದೆ ಮಾರಾಟದ ಮೂಲಕವೂ ಆದಾಯ ಕಂಡುಕೊಳ್ತಾರೆ.
ಇನ್ನು ರೈತರ ಸೆಕ್ಯೂರಿಟಿ, ನಂಬಿಗಸ್ತ ಪ್ರಾಣಿ ನಾಯಿ ಸಾಕುವಿಕೆ ಪ್ರವೀಣ್ ಹೆಗಡೆಯವರ ಆಸಕ್ತಿ ಕ್ಷೇತ್ರದಲ್ಲೊಂದು. Dogo Argentine, Neapolitan Mastiff, Rottweiler, Siberian Husky, Labrador, Bull Mastiff, German Shepherd, Beagle, Newfoundland, Belgium Malinois, French Mastiff, San Forso, American Bully ಸೇರಿದಂತೆ 130ಕ್ಕೂ ಅಧಿಕ ನಾಯಿಗಳನ್ನ ಅವರ ಕಬ್ಬೆಯಲ್ಲಿರುವ ಕೃಷಿ ಕ್ಷೇತ್ರದಲ್ಲಿ ಸಾಕಿದ್ದಾರೆ. ನೋಡಿದ್ರೆ ಭಯ ಹುಟ್ಟಿಸುವ ನಾಯಿಯಿಂದ ಆರಂಭಿಸಿ ನೋಡಿದ್ರೆ ಖುಷಿಯಾಗುವ ಮಾದರಿಯ ನಾಯಿಗಳು ಅವರ ತೋಟದಲ್ಲಿವೆ. ಮಲೆನಾಡಿನ ಕೃಷಿಕರಿಗೆ ನಾಯಿಯೇ ಮೊದಲ ರಕ್ಷಣೆ ನೀಡುತ್ತದೆ. ಪ್ರತಿ ರೈತರು ನಾಯಿ ಸಾಕುವ ಅಗತ್ಯತೆ ಇದೆ ಎನ್ನುತ್ತಾರೆ ಪ್ರವೀಣ್ ಹೆಗಡೆ. Karavali Munjavu digital news, Raju Kansur, Sirsi. ಕೃಷಿ ಆದಾಯದಿಂದಲೇ ಸಾಗಾಟಕ್ಕೆ ವಾಹನಗಳು, ಕೃಷಿ ಯಂತ್ರೋಪಕರಣಗಳನ್ನು ಖರೀದಿಸಿ ಆಧುನಿಕ ವಿಧಾನಕ್ಕೆ ಒತ್ತು ನೀಡಿದ್ದಾರೆ. ಪ್ರವೀಣ್ ಹೆಗಡೆಯವರ ಕೃಷಿ ಕ್ಷೇತ್ರಗಳಲ್ಲಿ ಇಂದು 500ಕ್ಕೂ ಅಧಿಕ ಜನ ಪ್ರತಿದಿನ ಕೆಲಸ ಮಾಡ್ತಾರೆ. ಉದ್ಯೋಗ ಅರಸಿ ಮಹಾನಗರಕ್ಕೆ ಹೊರಟವರಿಗೂ ಪ್ರವೀಣ್ ಹೆಗಡೆ ಕೃಷಿ ಮೂಲಕವೇ ಇಲ್ಲಿಯೇ ಉದ್ಯೋಗ ಒದಗಿಸಿದ್ದಾರೆ. ಕೃಷಿ ಕ್ಷೇತ್ರ ಅಂತಿಮ ಆಯ್ಕೆಯಲ್ಲ. ಕೃಷಿ ಕ್ಷೇತ್ರಕ್ಕೆ ನಾವು ಮೊದಲ ಆದ್ಯತೆ ನೀಡಿದ್ರೆ ಅದು ನಮ್ಮನ್ನ ಮುಂಚೂಣಿ ಸ್ಥಾನದಲ್ಲಿ ನಿಲ್ಲಿಸುತ್ತದೆ ಎನ್ನುವುದನ್ನ ಪ್ರವೀಣ್ ಹೆಗಡೆ ತೋರಿಸಿಕೊಟ್ಟಿದ್ದಾರೆ. ಇಂತಹ ರೈತರಿಗೊಂದು ನಮ್ಮ ಸಲಾಂ. Karavali training institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ 100% ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ Restaurant setup, bartending lab ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. ಎಸ್ಎಸ್ಎಲ್ಸಿ, ಪಿಯುಸಿ, ಐಟಿಐ, ಡಿಪ್ಲೊಮಾ, ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. ಕರಾವಳಿ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್, ಶ್ರೀ ದತ್ತಪ್ರಸಾದ್ ಕಾಂಪ್ಲೆಕ್ಸ್, 4ನೇ ಮಹಡಿ, Green Street, Karwar, Uttara Kannada, Karnataka. Contact number 08382222333, 6361210993, 9742832593.